ಭರತಖಂಡದ ವಿಭಜನೆಯ ದುರಂತ ಕತೆ. ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನಾಲ್ಕರಂದು ಮಧ್ಯರಾತ್ರಿ ಬ್ರಿಟಿಷರು ಹಾಕಿದ ಬೇಡಿಯು ಕಳಚಿತು, ಭಾರತ ದೇಶವೂ ಒಡೆಯಿತು. ಲಾರ್ಡ್ ಮೌಂಟ್ ಬ್ಯಾಟನ್ ಸಿದ್ಧಪಡಿಸಿದ್ದ ಯೋಜನೆಯ ಆಧಾರದ ಮೇಲೆ ದೇಶವನ್ನ ಭಾರತ ಮತ್ತು ಪಾಕಿಸ್ತಾನ ಅಂತ ಎರಡು ಡೊಮಿನಿಯನ್ ರಾಷ್ಟ್ರಗಳಾಗಿ ವಿಭಜನೆ ಮಾಡಲಾಯಿತು. ಈ ಎರಡೂ ದೇಶಗಳ ನಡುವೆ ಗಡಿ ಗುರುತು ಮಾಡಿದ್ದು ಬ್ರಿಟನ್ನಿನ ವಕೀಲ ಹಾಗೂ ಜಿನ್ನಾನ ಸಹೋದ್ಯೋಗಿ ರ್ಯಾಡ್ಕ್ಲಿಫ್. ದೇಶದ ರಾಜಕೀಯ, ಇತಿಹಾಸ, ಭೂಗೋಳ ಮತ್ತು ಆರ್ಥಿಕತೆ ಎಳ್ಳಷ್ಟು ಜ್ಞಾನವಿಲ್ಲದ ಈತ ದೇವಸ್ಥಾನ, ಮಸೀದಿ, ಆಸ್ತಿ ಮತ್ತು ಕಾಲುವೆಗಳನ್ನ ನಟ್ಟ ನಡುವೆ ಒಡೆದು ಹಾಕಿದ. ಅಷ್ಟೇ ಅಲ್ಲದೆ ನೂರಾರು ಸಮಸ್ಯೆಗಳನ್ನು ಹುಟ್ಟುಹಾಕಿದ. ಪಂಜಾಬ್ ಮತ್ತು ಬಂಗಾಳ ಪ್ರಾಂತ್ಯಗಳನ್ನ ಭಾರತ ಮತ್ತು ಪಾಕಿಸ್ತಾನದ ನಡುವೆ ವಿಭಜನೆ ಮಾಡಲಾಯಿತು. ಭಾರತ ಜಾತ್ಯತೀತ ರಾಷ್ಟ್ರವಾಗಿಯೇ ಉಳಿಯಿತು. ಆ ಕಾರಣಕ್ಕಾಗಿ ಮೂರುವರೆ ಕೋಟಿ ಜಾತ್ಯತೀತ ಮುಸ್ಲಿಮರು ಭಾರತದಲ್ಲಿ ಉಳಿದುಕೊಳ್ಳುತ್ತಾರೆ. ಇವರೊಟ್ಟಿಗೆ ಐದು ಲಕ್ಷ ಮೂಲಭೂತವಾದಿ ಮುಸ್ಲಿಮರು ಕೂಡ ಇಲ್ಲೇ ಉಳಿದು ಗಲಭೆ ಮಾಡೋದಕ್ಕೆ ಸಂಚು ರೂಪಿಸ್ತಾರೆ. ಮುಸ್ಲಿಂ ರಾಷ್ಟ್ರ ಅಂತ ಘೋಷಣೆಯಾದ ಪಾಕಿಸ್ತಾನದಲ್ಲಿ ಹಿಂದೂ ಮತ್ತು ಸಿಖ್ಖರ ಮೇಲೆ ದಬ್ಬಾಳಿಕೆ ಪ್ರಾರಂಭ ಆಯಿತು. ಆ ಕಾರಣಕ್ಕಾಗಿ ಪೂರ್ವ ಪಾಕಿಸ್ತಾನದಿಂದ ಅರವತ್ತು ಲಕ್ಷ ಜನ, ಪಶ್ಚಿಮ ಪಾಕಿಸ್ತಾನದಿಂದ ಐವತ್ತೈದು ಲಕ್ಷ ಜನ ಹಾಗೂ ಸಿಂಧ್ ಪ್ರಾಂತ್ಯದಿಂದ ಐದು ಲಕ್ಷ ಜನ ಸೇರಿ ಒಟ್ಟು ಒಂದರಿಂದ ಒಂದೂವರೆ ಕೋಟಿ ಜನ ಆಸ್ತಿ ಪಾಸ್ತಿ, ಮನೆ ಮಠ ಎಲ್ಲವನ್ನ ಬಿಟ್ಟು ಉಟ್ಟ ಬಟ್ಟೆ ಮೇಲೆ ಭಾರತಕ್ಕೆ ವಲಸೆ ಬಂದ್ಬಿಡ್ತಾರೆ. ಅವರು ಪಾಕಿಸ್ತಾನದಲ್ಲಿ ಬಿಟ್ಟು ಬಂದ ಒಟ್ಟು ಆಸ್ತಿಯ ಮೌಲ್ಯ ನಾಲ್ಕು ಸಾವಿರ ಕೋಟಿ ರೂಪಾಯಿಯಷ್ಟು. ಎರಡೂ ದೇಶಗಳ ಗಡಿಯಲ್ಲಿ ದೊಡ್ಡ ಪ್ರಮಾಣದ ಹಿಂಸಾಚಾರ ನಡೆಯಿತು. ವೃದ್ಧರು, ಮಕ್ಕಳು ಮತ್ತು ಗರ್ಭಿಣಿಯರನ್ನು ನಿರ್ದಯವಾಗಿ ಕೊಲ್ಲಲಾಯಿತು. ಹಿಂಸಾಚಾರ, ಹಸಿವು, ಆತ್ಮಹತ್ಯೆ ಮತ್ತು ರೋಗ ರುಜಿನಗಳಿಂದ ಸುಮಾರು ಮೂವತ್ತು ಲಕ್ಷ ಜನ ಸಾವಿಗೀಡಾಗ್ತಾರೆ. ಇನ್ನು ಮಿಲಿಟರಿ ಬಟಾಲಿಯನ್ಗಳ ಅರವತ್ತೇಳು ಪರ್ಸೆಂಟ್ ಭಾರತಕ್ಕೆ ಹಾಗೂ ಮೂವತ್ಮೂರು ಪರ್ಸೆಂಟ್ ಪಾಕಿಸ್ತಾನಕ್ಕೆ ಹಂಚಿಕೆಯಾಯಿತು. ಆದರೆ ಶಸ್ತ್ರಾಸ್ತ್ರ ತಯಾರಿಕಾ ಕೇಂದ್ರಗಳೆಲ್ಲವೂ ಭಾರತಕ್ಕೆ ಸೇರಿದವು. ಇದಕ್ಕೆ ಪರಿಹಾರವಾಗಿ ಪಾಕಿಸ್ತಾನಕ್ಕೆ ಐವತ್ತೈದು ಕೋಟಿ ರೂಪಾಯಿ ನೀಡಬೇಕಾಯಿತು. ಇದೇ ದುಡ್ಡಿನಿಂದ ಪಾಕಿಸ್ತಾನ ಶಸ್ತ್ರ ಖರೀದಿ ಮಾಡಿ ಭಾರತದ ಮೇಲೆ ದಾಳಿ ಮಾಡುವ ಆತಂಕವೂ ಇತ್ತು. ಇಷ್ಟೇ ಅಲ್ಲದೆ ಹಿಂದೂಗಳ ಪ್ರಸಿದ್ಧ ವ್ಯಾಪಾರ ಕೇಂದ್ರ ಲಾಹೋರ್ ಪಾಕಿಸ್ತಾನದ ಭಾಗವಾಯಿತು. ಸಿಂಧೂ ನದಿಯ ಒಟ್ಟು ಜಲಾನಯನ ಪ್ರದೇಶದಲ್ಲಿ ಎಂಬತ್ತು ಪರ್ಸೆಂಟ್ ಪಾಕಿಸ್ತಾನಕ್ಕೆ ಹೋದರೆ ಕೇವಲ ಇಪ್ಪತ್ತು ಪರ್ಸೆಂಟ್ ಭಾರತಕ್ಕೆ ಸೇರಿತು. ಪಂಜಾಬಿನ ಗೋಧಿ ಬೆಳೆಯುವ ಹನ್ನೆರಡು ಲಕ್ಷ ಎಕರೆ ಫಲವತ್ತಾದ ಕೃಷಿ ಭೂಮಿ ಪಾಕಿಸ್ತಾನಕ್ಕೆ ಹೋಯಿತು. ಅದೇ ಸಮಯದಲ್ಲಿ ಬಂಗಾಳ ಭಾಗದಲ್ಲಿದ್ದ ಸೆಣಬಿನ ಕೈಗಾರಿಕೆಗಳೆಲ್ಲವೂ ನಾಶವಾದವು. ಗಂಗಾ ಮತ್ತು ಬ್ರಹ್ಮಪುತ್ರ ನದಿಯ ಜಲಾನಯನ ಪ್ರದೇಶದಲ್ಲಿ ಎಪ್ಪತ್ತೈದು ಪರ್ಸೆಂಟ್ ಪಾಕಿಸ್ತಾನದ ಪಾಲಾದರೆ ಕೇವಲ ಇಪ್ಪತ್ತೈದು ಪರ್ಸೆಂಟ್ ಮಾತ್ರ ಭಾರತದಲ್ಲಿ ಉಳಿಯಿತು. ಇದೇ ರೀತಿ ಇನ್ನೂ ಹತ್ತು ಹಲವು ಸಮಸ್ಯೆಗಳು ಹುಟ್ಟಿಕೊಂಡವು. ಮತ್ತೊಂದು ವಿಷಯದೊಂದಿಗೆ ಮತ್ತೆ ಸಿಗೋಣ. ನಮಸ್ಕಾರ.